ನಮಸ್ತೆ, welcome to YOYO TV Kannada. ನಮ್ಮೆಲ್ಲರ ಲೈಫ್ನಲ್ಲಿ ಒಂದು ದೊಡ್ಡ ಗುರಿ ಅಂದ್ರೆ ಅದು ದುಡ್ಡು ಸೇವ್ ಮಾಡೋದು. ಅದರಲ್ಲೂ ಒಂದು 25 ಲಕ್ಷ ರೂಪಾಯಿಗಳು ನಮ್ಮ ಕೈ ಸೇರಿದ್ರೆ ಇದನ್ನ ಏನ್ ಮಾಡ್ಬೇಕು ಅಂತ ನೂರಾರು ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಓಡಾಡ್ತಿವೆ. ಒಬ್ರು ಮನೆ ಕಟ್ಸೋಕೆ ಸಲಹೆ ಕೊಟ್ರೆ ಇನ್ನೊಬ್ರು FD ಹಾಕಿ ಬಡ್ಡಿಲಿ ಬಾಡಿಗೆ ಕಟ್ಟೋಣ ಅಂತಾರೆ. ಈ ಎರಡರಲ್ಲೂ ಯಾವುದು ಬೆಸ್ಟ್, ಯಾವ್ದ್ರಲ್ಲಿ ಲಾಭ ಜಾಸ್ತಿ, ಇದನ್ನೆಲ್ಲ ಸಿಂಪಲ್ ಆಗಿ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, 25 ಲಕ್ಷ ರೂಪಾಯಿ ಅಂದ್ರೆ ಒಂದು ದೊಡ್ಡ ಮೊತ್ತ. ಅದನ್ನ ಎಲ್ಲಿ ಹಾಕ್ಬೇಕು ಅನ್ನೋದು ಇನ್ನೊಂದು ದೊಡ್ಡ ಪ್ರಶ್ನೆ. ಮೊದಲು ಮನೆ ಕಟ್ಟಿಸೋದ್ರ ಬಗ್ಗೆ ಮಾತಾಡೋದಾದ್ರೆ, ಮನೆ ಕಟ್ಟಿಸೋದು ಒಂದು ಎಮೋಷನಲ್ ಸೆಕ್ಯೂರಿಟಿ ಕೊಡುತ್ತೆ. ನಮ್ಮದೇ ಮನೆ ಅಂತ ಅನಿಸೋದು ಒಂದು ಬೇರೆಯದ್ದೇ ಫೀಲಿಂಗ್. ಭಾರತದಲ್ಲಿ ಪ್ರಾಪರ್ಟಿ ಬೆಲೆಗಳು ಸಾಮಾನ್ಯವಾಗಿ ಜಾಸ್ತಿ ಆಗ್ತಾನೆ ಇರುತ್ತೆ. 25 ಲಕ್ಷ ರೂಪಾಯಿ ಮನೆಯ ಮೌಲ್ಯ ವರ್ಷಕ್ಕೆ 5% ಹೆಚ್ಚಾದ್ರೆ 10 ವರ್ಷಗಳಲ್ಲಿ ಅದು 40 ಲಕ್ಷ ಆಗಬಹುದು. ಇದರ ಜೊತೆಗೆ ಲೋನ್ ತೆಗೆದುಕೊಂಡ್ರೆ ತೆರಿಗೆಯಲ್ಲಿ ವಿನಾಯಿತಿ ಸಿಗುತ್ತೆ. ನಮ್ಮ ಇಷ್ಟಕ್ಕೆ ತಕ್ಕಂತೆ ಮನೆಯನ್ನ ಡಿಸೈನ್ ಮಾಡಿಸೋ ಸ್ವಾತಂತ್ರ್ಯ ಕೂಡ ಸಿಗುತ್ತೆ. ಆದ್ರೆ ಇದರಲ್ಲಿ ಕೆಲವು ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಮನೆ ಕಟ್ಟಿಸೋದು ತುಂಬಾ ದೊಡ್ಡ ಖರ್ಚು. 25 ಲಕ್ಷ ರೂಪಾಯಿಗಳಲ್ಲಿ ಜಮೀನು, ಕಟ್ಟಡಕ್ಕೆ ಸಾಕಾಗದಿರಬಹುದು. ಅದಕ್ಕೆ ಮತ್ತೆ ಲೋನ್ ತಗೋಬೇಕಾಗತ್ತೆ. ಮನೆ ನಿರ್ವಹಣೆ, ರಿಪೇರಿ, ಟ್ಯಾಕ್ಸ್ ಹೀಗೆ ಬೇರೆ ಬೇರೆ ಖರ್ಚುಗಳು ಇದ್ದೇ ಇರುತ್ತೆ. ನಮ್ಮ ಜಾಬ್ ಅಥವಾ ಬೇರೆ ಕಾರಣಕ್ಕೆ ಬೇರೆ ಕಡೆಗೆ ಶಿಫ್ಟ್ ಆಗ್ಬೇಕು ಅಂದ್ರೆ ಮನೆ ಮಾರೋದು ಅಥವಾ ಬಾಡಿಗೆ ಕೊಡೋದು ಸ್ವಲ್ಪ ಕಷ್ಟ ಆಗಬಹುದು. ಇನ್ನು FD ಹಾಕಿ ಬಡ್ಡಿಯಲ್ಲಿ ಬಾಡಿಗೆ ಕಟ್ಟೋ ಆಯ್ಕೆ ಬಗ್ಗೆ ನೋಡೋದಾದ್ರೆ FD ತುಂಬಾನೇ ಸೇಫ್ ಇನ್ವೆಸ್ಟ್ಮೆಂಟ್. 25 ಲಕ್ಷನ 6% ಬಡ್ಡಿಯ FD ಯಲ್ಲಿ ಇಟ್ರೆ ವರ್ಷಕ್ಕೆ ಸುಮಾರು 1.5 ಲಕ್ಷ ರೂಪಾಯಿ ಬಡ್ಡಿ ಬರುತ್ತೆ. ಇದು ನಿಮ್ಮ ಬಾಡಿಗೆ ಖರ್ಚನ್ನ ಸ್ವಲ್ಪ ಕಡಿಮೆ ಮಾಡಬಹುದು. ಬಾಡಿಗೆ ಮನೆಯಲ್ಲಿ ಇರೋದ್ರಿಂದ ನಮಗೆ ತುಂಬಾ ಫ್ರೀಡಮ್ ಸಿಗುತ್ತೆ. ಯಾವಾಗ ಬೇಕಾದ್ರೂ ನಮ್ಮ ಜಾಬ್ ಅಥವಾ ಇಷ್ಟಕ್ಕೆ ತಕ್ಕಂತೆ ಬೇರೆ ಕಡೆಗೆ ಶಿಫ್ಟ್ ಆಗಬಹುದು. ಮನೆ ರಿಪೇರಿ ಅಥವಾ ನಿರ್ವಹಣೆಯ ಟೆನ್ಷನ್ ಇರುವುದಿಲ್ಲ. ಆದ್ರೆ FD ಯಲ್ಲಿ ಕೂಡ ಒಂದಿಷ್ಟು ನಷ್ಟಗಳಿವೆ. FDಯ ಬಡ್ಡಿ ಸ್ಥಿರವಾಗಿದ್ರೂ ಮನೆ ಬಾಡಿಗೆ ಮಾತ್ರ ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಇರುತ್ತೆ. ಇದರಿಂದ ನಮ್ಮ ಮೇಲೆ ಫಿನಾನ್ಷಿಯಲ್ ಪ್ರೆಷರ್ ಜಾಸ್ತಿ ಆಗಬಹುದು. ಮನೆಯ ಮೌಲ್ಯ ಹೆಚ್ಚಾದಂತೆ FDಯ ವ್ಯಾಲ್ಯೂ ಜಾಸ್ತಿ ಆಗಲ್ಲ. ಇನ್ಫ್ಲೇಷನ್ದಿಂದಾಗಿ FDಯ ಬಡ್ಡಿಯ ಮೌಲ್ಯ ಕಾಲಕ್ರಮೇಣ ಕಡಿಮೆ ಆಗುತ್ತೆ. ಇದರ ಜೊತೆಗೆ ಬಡ್ಡಿಯ ಮೇಲೆ ಟ್ಯಾಕ್ಸ್ ಕೂಡ ಕಟ್ಟಬೇಕಾಗುತ್ತೆ. ಒಟ್ಟಿನಲ್ಲಿ ನಮ್ಮದೇ ಮನೆ ಬೇಕು, ದೀರ್ಘಕಾಲಿಕ ಭದ್ರತೆ ಮತ್ತು ಆಸ್ತಿ ಮೌಲ್ಯ ಹೆಚ್ಚಾಗಬೇಕು ಅನ್ನೋರಿಗೆ ಮನೆ ಕಟ್ಟಿಸೋದು ಬೆಸ್ಟ್. ಆದ್ರೆ ಲೈಫ್ನಲ್ಲಿ ಫ್ಲೆಕ್ಸಿಬಲ್ ಆಗಿ ಇರಬೇಕು, ಯಾವಾಗ ಬೇಕಾದ್ರೂ ಶಿಫ್ಟ್ ಆಗೋಕೆ ರೆಡಿ ಇರಬೇಕು. ಕಡಿಮೆ ತಲೆನೋವು ಬೇಕು ಅಂದ್ರೆ FD ಹಾಕಿ ಬಾಡಿಗೆ ಮನೆಯಲ್ಲಿ ಇರೋದು ಒಳ್ಳೆಯದು. ಈ ನಿರ್ಧಾರ ತಗೊಳ್ಳೋ ಮುಂಚೆ ನಿಮ್ಮ ಫಿನಾನ್ಷಿಯಲ್ ಅಡ್ವೈಸರ್ ಜೊತೆ ಮಾತಾಡಿ, ನಿಮ್ಮ ಭವಿಷ್ಯದ ಯೋಜನೆಗಳು ಮತ್ತು ಇಷ್ಟಗಳ ಬಗ್ಗೆ ಯೋಚಿಸಿ ಒಂದು ನಿರ್ಧಾರಕ್ಕೆ ಬನ್ನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.